Welcome to Chennai. ಕನ್ನಡಕ್ಕೆ ಹಾಕೊಂಡ್ರೆ ಜಗತ್ತೆಲ್ಲ ಏನು colour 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 ಕಾಣಿಸ್ತೈತೆ. ಏನು ಹುಡುಗಿರೆಲ್ಲ ಕಲರ್ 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 ಇರ್ತಾರೆ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಎಲ್ಲಪ್ಪ ಅರವಿಂದ, ಕನ್ನಡಕ ಹಾಕೊಳ್ಳ.
What you people are doing? ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಹೋ ದೇವರೇ ಅರವಿಂದ, ದೇವ್ರ ಹತ್ರ ದೇವ್ರ ಹತ್ರ ಏನೇನು ಕೇಳ್ಕೊತೀಯಾ? ಹಾ, ದೇವ್ರ ಹತ್ರ ಏನ್ ಕೇಳ್ಕೊತೀಯ ಹೇಳಾಯ್ತು.
ಅರ್ಥ ಆಯ್ತು ಅನ್ಸುತ್ತೆ.
ಎ ಬಿ ಸಿ ಡಿ ಸುಮ್ಮನಿರ ಹೊಸಡಿ.
ವಿಮಲ್ ಬೋಲೋ ಜುಬಾ ಕೇಸರಿ.
ಎಲೆಕ್ಟ್ರಿಕ್ ಟ್ರೈನಲ್ಲಿ ಟಿಕೆಟ್ ತಗೊಳ್ಳೋದು ಹೋಯ್ತಾ ಇದೀವಿ. ನಮ್ಮ ಚಂದನೇ ಧೈರ್ಯ ಕೊಟ್ಟಿರೋದು, ಸಿಗಾಕೊಂಡ್ರೆ.
Twelve seconds later.
ಟುಮ್ಮಿ ಟುಮ್ಮಿ fat Arvind ದೊಟ್ಟೆ fat, ಟುಮ್ಮಿ ಟುಮ್ಮಿ fat Arvind ದೊಟ್ಟೆ fat. ಹೇಗಿದೆ ಸಾಂಗ್?
ಮಾಡ್ಲಾ ಎಲ್ಲಾರು ವಿಡಿಯೋ ಮಾಡ್ಕೊಂಡು ಕೂತದಲ್ಲಿ.
ಇವ್ನ ಯಾವನ ಸೊಡೆ ನನ್ ಮಗ. ಬ್ಯೂರ್ ಬ್ಯೂರ್ ಸುರ್ಸಿ ನೋಡಿ, ಬ್ಯೂರ್ ಬ್ಯೂರ್ ಸುರ್ಸಿ ಮಾಡ್ತಾ ಇರೋದು ಬ್ರೋ.
ಮಾಡ್ತಾರೆ.
ನೋಡಿ ಇಲ್ಲೆಲ್ಲ ಇಲ್ಲೆಲ್ಲ.
ಈಗ ನೆಕ್ಸ್ಟ್ ಪ್ಲಾನ್ ಎಲ್ಲಿಗೆ ಬ್ರೋ?
ಬ್ರೋ ನೆಕ್ಸ್ಟ್ ಪ್ಲಾನ್ ನೋಡ್ಬೇಕು ಬ್ರೋ, ಬೀಚು ಅಂತ ಹೇಳಿದ್ದಾರೆ.
ಏನೋ ಹೇಳಿದ್ರಲ್ಲ, ಯಾವ್ದೋ ಹೇಳಿದ್ರಲ್ಲ ಅಲ್ಲೇ ಬೀಚ್ ಪಕ್ಕ.
ಬೀಚ್ ಪಕ್ಕ ಲೈಟ್ ಹೌಸು.
ಸ್ಟ್ರೀಟ್ ಹೇಳಿದ್ರಲ್ಲ.
ಸ್ಟ್ರೀಟಾ? ಅದು ಸ್ಟ್ರೀಟ್ಗೆ ಇಲ್ಲ ಬ್ರೋ ಅದು. ಬ್ರೋ ಹೇಳಿ ನೆಕ್ಸ್ಟ್ ಪ್ಲಾನು.
ಬೀಚಿಗೆ ನಡೀರಿ ಫಸ್ಟು.
ಹಾ, ಎಲ್ಲಿಗೆ ನಡಿಬೇಕಾ? ಕನ್ನಡಕ ಕನ್ನಡಕ ಹಾಕೋ, ಕನ್ನಡಕ ಹಾಕೋ, ಬೈ ಕೊಡು ಬೈ ಕನ್ನಡಕ.
ಬೀಚ್ ಫಸ್ಟ್ ಹೋಗೋದು, ಆಮೇಲೆ ನೆಕ್ಸ್ಟ್ ಪ್ಲಾನ್.
ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ಬೈ ಬೆಳಗ್ಗೆಯಿಂದ ಎಷ್ಟು ಕಿಲೋಮೀಟರ್ ನಡೆದಾಡ್ದೆ ಹೇಳು ಬೈ. ಇರ್ಲಿ ಬೈ, ಇರ್ಲಿ ಹೇಳು ಬೈ, ನಿನ್ಗೇನು ಹಾಕಲ್ಲ ನಾನು.
ಪಾಸಿಟಿವ್ ಆಗಿದ್ದಾಗ ಆ ಆಸೆ ಆಕಾಂಕ್ಷೆಗಳು ತಾನಾಗಲೇ ನೆರವೇರುತ್ತೆ, ಇಲ್ಲಾಂದರೆ we can't help.
ಏನಾಯ್ತು? Machine failed, machine failed. ನಾವು ಲೈಟ್ ಹೌಸ್ಗೆ ಹೋಗ್ಬೇಕಾಗಿತ್ತು, ಮರೀನಾ ಬೀಚ್ಗೆ ಹೋಗ್ಬೇಕಾಗಿತ್ತು, ಅದೇ ಚೆನ್ನೈ ಬೀಚಿಗೆ ಬಂದ್ಬಿಟ್ಟಿದೀವಿ.
ఎందుకులే నీకు ఏసు బతుకు.
ಏನು ಮಾಡೋಕ್ಕಾಗಲ್ಲ. ಅಯ್ಯಪ್ಪ.
ಏನಾರ ಒಂದು ಹಿಂಗೆ ಆಗ್ತಾ ಇರುತ್ತೆ ನಮ್ಮ ಲೈಫಲ್ಲಿ. ಏನೋ ಒಂದು ಮಾಡೋಣ, ನೆಕ್ಸ್ಟು ಸೆಕೆಂಡ್ ಅಟೆಂಪ್ಟ್ ನೋಡೋಣ. ಅದೇ ಟಿಕೆಟ್ ತಗೋತೀವಿ ಈ ಸಲ. ಇಲ್ವಾ? ಹಂಗಾರೆ ಬೇಡ, ಟಿಕೆಟ್ ತಗೊಳಲ್ಲ. ಖತಮ್ ಖತಮ್.
Hey, hey, I've seen this one. I've seen this one. This is a classic.
ಬಂತು ಲೈಟ್ ಹೌಸ್ ಬಂತು ಸದ್ಯ. ಅಲ್ಲ, ಈ ಮೂವತ್ತು ರೂಪಾಯಿ ಯೋಚನೆ ಮಾಡಿ ಸಿಗಾಕ ಬಿಟ್ಟಿದ್ರೆ ಏನ್ ಕತೆ.
ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಸೂಳ್ಯರ ಹಾಗೆ ರಾಜಕಾರಣಿಗಳು, ರೌಡಿಗಳು ತಮ್ಮ ಇಷ್ಟ ಬಂದಾಗ ಜಡೀತಾ ಇದ್ದಾರೆ.
ಬನ್ನಿ ಫ್ರೆಂಡ್, ಚೆನ್ನೈಗೆ ಬಂದ್ಬಿಟ್ಟು ಏನೇನ್ ಮಾಡಿದ್ರಿ? ನೀನು ಕೇಳೋದು ಎಷ್ಟು.
ಗಡಾರಿ ಆಗ್ಬೇಕು ನನ್ನ ಮಕ್ಳಿಗೆ ನಿಮ್ಗೆ ನೋಡಿ ಹೆಂಗೈತೆ.
ಬೈ, ಚೆನ್ನೈಗೆ ಬಂದ್ಬಿಟ್ಟು ಏನೇನ್ ನೋಡಿದೆ ಬೈ?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಚೆನ್ನೈಗೆ ಬಂದ್ಬಿಟ್ಟು ಆರ್ಟ್ಸ್ ರೈಡ್ ಅಣ್ಣ ಬಂದ್ಬಿಟ್ಟು
ಅರ್ಥ ಆಯ್ತು ಅನ್ಸುತ್ತೆ.
ಕಲ್ತಿರೋ ಒಂದು ಪಾಠ ಕಲ್ತಿದ್ದೀನಿ ಬೈ.
ಏನು ಹೇಳು?
ಹಾಂ, ಟ್ರೈನು ಮತ್ತು ಹುಡುಗಿ ಎರಡು ಒಂದೇನೆ.
ಯಾಕೆ?
ನಾವೇನಾದ್ರು ಟ್ರೈನ್ ಟಿಕೆಟ್ ತಗೊಂಡು ಲೇಟಾಗಿ ಹೋದ್ರೆ ಟ್ರೈನ್ ಹೊಂಟೋಯ್ತದೆ ಬಿಟ್ಬಿಟ್ಟು. ಹಂಗೇನೆ ಹುಡುಗಿನೂ ಹುಡುಗಿನೂ ಒಂದು ಅರ್ಧ ಗಂಟೆ ಕಾಯಿಸ್ಬಿಟ್ಟು ಲೇಟಾಗಿ ಹೋಯ್ತೀನಿ ಅಂದರೆ ಹುಡುಗಿನೇ ಬಿಟ್ಟೊಟ್ಟೋಯ್ತಾಳೆ.
ಹೋಗ್ಲಿ ಬಿಡು, ನಮಗೆ.
Welcome to another vlog guys, and uh, this is
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ್.
Chief Minister of uh, Chennai, who is she, and he is also popular, popular, popular in uh, his mummy. Mummy means not that mummy, Mate in Kannada mother.
Welcome ಮಾಡೋದು ಹಾಕೊಂಡಿದ್ದೀವಿ.
And his name is Jayalalitha. Jayalalitha.
ಕಿತ್ತೋದ್ ನನ್ನ ಮಕ್ಕಳ, ನಿಮ್ಗಳೆಲ್ಲ ಏನ್ ತಿಂತೀರಾ? ಅನ್ನ ತಿಂತೀರಾ, ಏಳು ತಿಂತೀರಾ ನೀವೆಲ್ಲರೂ? ಯಾಕೆ ಹೇಳಿಲ್ಲ ನನ್ನ ಹೆಸರು ನಾನು?
Good good evening to all, and this is a motivational speech, and all all of you ಒಳಗಾಕೊಳ್ಳಿಂಗ್ in your life life time bro.
Hmm.
Tell the dialogue and motivational speech.
That boy.
Not that boy.
Yeah.
You tell the motivation speech, no?
ಮಾತಾಡ್ಕೊಂಡು ನಡೆದ್ರೆ ಹತ್ತು ಕಿಲೋಮೀಟ್ರ್ ಹೋದ್ರೂ ಗೊತ್ತಾಗಲ್ಲ.
ಯಾ.
ನಡಿಬೇಕು ಅಂತ ನಡೆದ್ರೆ ಒಂದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ನಡೆದಂಗೆ ಐತೆ.
Oh bro, all of you listen, and this is the motivational speech and
This is motivation video. You do what?
Yeah.
Don't know?
You know English?
You don't know?
No no.
Why?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ ಅವ್ರ.
ಹಂಗಾರೆ ಪಕ್ಕ ಹಾಕ್ತೀನಿ ಇದನ್ನ.
ಆ್ಯಂಡ್ ಇವ್ರನ್ನ ನೋಡ್ಕೊಂಡು ಹಂಗೆ ಸೀದಾ ಸ್ಟ್ರೇಟ್ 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 ಹೋಗ್ತಾ ಇದ್ರೆ ಇವಾಗ ಅರವಿಂದ ಒಂದು ಪ್ರಶ್ನೆ ಕಣಪ್ಪ, ಸೀರಿಯಸ್ ಪ್ರಶ್ನೆ.
ಹ್ಞೂ ಏನು
ಹಾ, ಇವಾಗ ನಿನ್ ದೊಡ್ಡವನಾಗಿ ಮದುವೆ ಆಗಿ ಎರಡು ಮಕ್ಕಳಾದ್ಮೇಲೆ, ಅಪ್ಪ ಅಪ್ಪ ನೀವು ನನ್ನ ವಯಸ್ಸಲ್ಲಿದ್ದಾಗ ಚೆನ್ನೈಗೆ ಹೋಗಿದ್ರಲ್ಲ, ಏನ್ ಮಾಡಿದ್ರಿ ಏನ್ ನೋಡಿದ್ರಿ ಅಂತ ಕೇಳಿದಾಗ ಏನಂತೀಯ?
ಹ್ಞೂ ಹ್ಞೂ ಬೀಚ್ ನೋಡೋದು ಸಹಿತ ಬಂದಿದ್ದು, ಮ್ಯೂಸಿಯಂ ನೋಡೋಕೆ ಬಂದಿದ್ದು ಅಂತ ಹೇಳ್ತೀವಿ.
ಹಾ, ಅಲ್ಲಿ ಯಾರನ್ನು ಆಂಟಿನ ಇಟ್ಕೊಂಡಿಲ್ಲ ಅಂದ್ರೆ
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ವ್ಯಾಪಾರ ಮಾಡ್ತೀನಿ, ನಂಗೆ ವಿಡಿಯೋ ಮಾಡ್ಕೊಡು. ವಿಡಿಯೋ ಮಾಡ್ಕೊಡು.
ಹಾಂ, ಯಾವ್ದೋ
ಏಯ್ ಸುಮ್ಮನೆ ಬ್ರೋ, ಫಿಶ್ ಏನಾಗುತ್ತೆ ಬ್ರೋ? ಅಲ್ಲ ತೋ ಏನ್ ಕೇಳ್ಬೇಕು ಹೇಳಿ ಫಸ್ಟು.
ಜನ ತೋರ್ಸು, ಫಿಶ್ ತೋರ್ಸು ಫಸ್ಟ್.
ಫಿಶ್ ತಿಂದ್ಮೇಲೆ ಏನಕ್ಕೆ ನೀರು ಕುಡಿಬಾರ್ದು?
ಏನಕ್ಕೆ ಅಂದರೆ ನೀರು ಹೊಟ್ಟೆ ಒಳಗೆ ಹೋದ ತಕ್ಷಣ ಮೀನಿಗೆ ಈಸಿ ಆಗುತ್ತೆ ಈಜೊಡಿಯೋಕ್ಕೆ.
ಹೌದಾ?
ಅವಾಗ ಹೊಟ್ಟೆ ಎಲ್ಲ ಗುಳುಗುಳು ಅಂತದೆ ಅದಕ್ಕೆ.
ಅಷ್ಟು ಹೊಟ್ಟೆ ಹೊಟ್ಟೆ.
ಚೆನ್ನೈಗೆ ಬನ್ನಿ.
ಮರೀನಾ ಬೀಚ್ನಲ್ಲಿ.
Same, same, but different. No money, no honey.
ಇವತ್ತು ಚೆನ್ನೈಗೆ ಬಾಯ್ ಬಾಯ್ ಹೇಳಿ ಮೈಸೂರಿಗೆ ಹಾಯ್ ಹಾಯ್ ಅಂತೀವಿ. Hi hi.
ಹೋಯ್ ಹೋಯ್ ಬದೋ ಬದಿ ಬದೋ ಬದಿ ಬದೋ ಬದಿ.
Only English, not grammar. Okay.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಚೆನ್ನೈಲೇ ಏನಿ ಕೇಳು, ಟ್ರ್ಯಾಕ್ ಎಲ್ಲ ಎಂಡ್ ಆಗಿರೋದು. ಟ್ರೈನ್ಗಳು ಓಡಿ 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 ಸುಸ್ತಾಗಿರ್ತದೆ. ಹಂಗೇನೆ ನಮ್ಮ ಲೈಫಲ್ಲೂ ಓಡಿ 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 ಒಂದ್ ದಿವಸ ಎಂಡ್ ಆಗುತ್ತೆ ಅಂತ ಸೂಚನೆ ಕೊಡ್ತಾ ಇರೋದು.